ಐಸ್ ಕ್ರೀಮ್ ಬೇಕೇನ್ರಿ? ಐಸ್ ಕ್ರೀಮ್ ನೀರಿಂದ ಐತಿ, ಬೆಣ್ಣಿದೈತಿ, ಹಾಲಿಂದ ಐತಿ. ಐಸ್ ಕ್ರೀಮ್ ಬೇಕೇನ್ರಿ? Ice cream. ಬಾಬಾರೇ ನನ್ನ ರಾಣಿ ನುಡಿಸುತ್ತಾ ಹೃದಯದ ವೀಣಿ, ಬಾಬಾರೇ ನನ್ನ ರಾಣಿ ನುಡಿಸುತ್ತಾ ಹೃದಯದ ವೀಣಿ, ಬಾಬಾರೇ ನಾಗವೇಣಿ ನೀ ನನ್ನ ಚಿನ್ನದ ಗಣಿ, ಬಾಬಾರೇ ನಾಗವೇಣಿ ನೀ ನನ್ನ ಚಿನ್ನದ ಗಣಿ, ಬಾಬಾರೇ ಬಾರೇ ನನ್ನ ಅರಗಿಣಿ ಅರಗಿಣಿ.
ನೀನಾದಿನ ನೀನುಲಿದ ಈ ಕ್ಷಣ ನಿನ್ನಿಂದಲೇ ಹೊಸದೇನೋ ತಲ್ಲಣ. ಮಾತೆ ಬರುತ್ತಿಲ್ಲ ಯಾಕೋ ಗೊತ್ತಿಲ್ಲ ಮೌನಿ ನಾನಾದೇ ದಿನ. ಹೀಗೋ ನಾನಿದ್ದೆ ಈಗ ಹೀಗಾದೆ ಅದಕ್ಕೆ ನೀ ತಾನೇ ಕಾರಣ. ನೀನಾದಿನ ನೀನುಲಿದ ಈ ಕ್ಷಣ ನಿನ್ನಿಂದಲೇ ಹೊಸದೇನೋ ತಲ್ಲಣ.
ತೇರಿ ಮೇರಿ ತೇರಿ ಮೇರಿ ತೇರಿ ಮೇರಿ ಕಹಾನಿ, ನಮ್ಮನಿ ನಿಮ್ಮನಿ ಎದುರ ಬದರ, ನಿನ್ನ ಮ್ಯಾಲ ನನ್ನ ನೆದರ, ಎಲ್ಲದ್ದಿ ಹೆಂಗದಿ ಗೊಂಬಿ, ನಾ ಬಂದೆ ನಿನ್ನ ನಂಬಿ.
ಕಣ್ಣ ಹೊಡೆಯಾಕ ಮುನ್ನೆ ಕಲತಗಿ ನೀನ ಹೇಳಲಿ ಮಗನ, ನಿನ್ನ ನೋಡಿ ಸುಮ್ಮನೆ ಹೆಂಗಿರಲಿ, ನಿನ್ನ ನೋಡಿ ಸುಮ್ಮನೆ ಹೆಂಗಿರಲಿ. ಬಾಳ ಲವ್ ಮಾಡೀನಿ ಮರೆತರ ಹೆಂಗಿರಲಿ, ನನ್ನ ನೋಡಿ ಹೆಂಗಿರಲಿ. ನೂರು ಮಕ್ಕಳ ಬೇಕು ಚಿಂತೆ ನಿನಗಿರಲಿ, ಪರಿಚಿಂತೆ ನನಗಿರಲಿ. ಅರ್ಜೆಂಟ್ ಐತಿ ರೊಟ್ಟಿ ಜಾಲಿ ತುಪ್ಪಕ ಮೇಲೆ, ನಿನ್ನ ನೋಡಿ ಸುಮ್ಮನೆ ಹೆಂಗಿರಲಿ, ನಿನ್ನ ನೋಡಿ ಸುಮ್ಮನೆ ಹೆಂಗಿರಲಿ.
ಕೆಂಪನ ಗಲ್ಲದ ಪೋರಿ ಹೊಳ್ಳಿ ನೋಡಬ್ಯಾಡ ನನ್ನ ಮಾರಿ, ಮೈ ಮರೆತು ಕುಂತಾಗ ನೀ ನಗಬ್ಯಾಡ ನನ್ನ ನೋಡಿ. ಕೇಳ ನನ್ನ ಪೋರಿ ನೀ ನನ್ನ ಜೀವ, ಕೇಳ ನನ್ನ ಪೋರಿ ನೀ ನನ್ನ ರೀವ, ನಿನ್ನ ಮ್ಯಾಲ ಕಂಡಿನಿ ಕನಸ ಬಿಡಲಿ ನಾ ಹೆಂಗ ನಿನ್ನ. ಕೆಂಪನ ಗಲ್ಲದ ಪೋರಿ ಹೊಳ್ಳಿ ನೋಡಬ್ಯಾಡ ನನ್ನ ಮಾರಿ,
ನೀ ಮುಟ್ಟಿದರೆ ಸಾಕು, ಮಾತಾಡಿದರೆ ಸಾಕು, ಏರಿತು ಮತ್ತು ಮೈ ಜುಮ್ಮೆನಲು ಬಯಸಿತು ಸಿಹಿ ಮುತ್ತು. ನೀ ನೋಡಿದರೆ ಸಾಕು, ಕೈ ನೀಡಿದರೆ ಸಾಕು, ಬಯಸಿತು ಮತ್ತು ಮೈ ಜುಮ್ಮೆನಲು ಅನಿಸಿತು ಸಿಹಿ ಮುತ್ತು.
ಸಂಜಿಕೆ ಬರತನ ತಗಿಯ ಮನಿಯ ಗೇಟ, ಸಂಜಿಕೆ ಬರತನ ತಗಿಯ ಮನಿಯ ಗೇಟ, ನೀ ಯಾರಿಸ ಟ್ಯೂಬ್ ಲೈಟ ಮಾಡೋಣ ಫಸ್ಟ್ ನೈಟ್, ನೀ ಯಾರಿಸ ಟ್ಯೂಬ್ ಲೈಟ ಮಾಡೋಣ ಫಸ್ಟ್ ನೈಟ್, ಬೆಳ್ಳತನಕ ಒದ್ದಾಡಿ ಹೋಗಬೇಕ ನಿನ್ನ ಸಾಟ.
ಹೌದು, ನಿಂದೊಂದ ನೋಡ್ಬೇಕು ನೋಡು ಮಂದಿ. ಪಾಪ ಕುಂತ ಅಲ್ಲಿ ನೋಡಲ್ಲಿ ಹಿಂದೆ ಬೈತಾರ, ಸ್ವಲ್ಪ ರೈತಿಲ್ಲ ನಿನಗ. ಯವ್ವ ಏನ್ ಬಿಸಿಲು ಅಂತೀನಿ ಅಲ್ಲ, ಇಂಥ ಜಳದೊಳಗೆ ಹೆಂಗ್ ಅಡ್ಡಾಡ್ಬೇಕು ರೋಡ್ನಾಗ?
ಐತ್ರಿ, ಬಾಳ ಐತಿ.
ಭಾರಿ ಬಿಸಿಲು ಐತಪ್ಪ.
ಕಾಶ್ಮೀರದಿಂದ ಸ್ಪೆಷಲ್ ಆಗಿ ತರಿಸಿದ ಐಸ್ ಕ್ರೀಮ್ ಬಾಯಾಗ ಇಟ್ಕೊಂಡಿ ಅಂದ್ರ ಹಂಗ ಜುಮ್ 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 ಅನ್ಬೇಕ ಅಂತ ಐಸ್ ಕ್ರೀಮ್ ಅದಾವ. ಮತ್ ಬಾಯಾಗ ಇಟ್ಕೊಂಡಿ ಅಂದ್ರ ಕರಿಗಂಗ ಮೈಯೆಲ್ಲಾ ತಂಪಾಗ್ಬೇಕ ಅಂತ ಐಸ್ ಕ್ರೀಮ್ ಅದಾವ.
ಅಯ್ಯಯ್ಯ ಮುತ್ತು ನೀನೇನ? ಇದೇನಿದು ಮುತ್ತು ಮಾರೋದು ಬಿಟ್ಟು ಬರ್ಪಿಡ್ಕೊಂಡ್ ಬಂದಿಯಲ್ಲ ಮುತ್ತು?
ಏನ ಅಂದಲ್ಲ, ಇನ್ನೊಂದ್ಸಲ ಹೇಳ. ಮುತ್ತು ಮರದ್ ಬಿಟ್ಟು ಬರ್ತ್ ಮರಕಂತಿಲ್ಲ ಅಂದೆಲ್ಲ. ನಮ್ಮ ಬಾಳೆನ ಹದಿಗೆಟ್ ಹೈದರಾಬಾದ್ ಆಗೈತ ಅವನವನು. ನಮ್ಮನ್ನ ಕೆರಾ ಕೆರಾ ತಗೊಂಡ್ ಹೊಡಿಯೋರಿಲ್ಲ, ಅದಕ್ಕೆ ಹಿಂಗಾಗೈತಿ. ನಿನ್ನ ಪವಾಡ ಮಹಿಮಾ ನಾನು ಇನ್ನೂ ಏನೇನು ಮಾರಾಕಸ್ತದೋ ಯಾರಿಗ್ ಗೊತ್ತೈತಿ? ಅದೆಲ್ಲ ಬಿಡಿ ಇರ್ಲಿ. ಐಸ್ ಕ್ರೀಮ್ ತಿಂತೀಯನ?
ಎಂತೆಂತವದಾವು?
ಚೌಕ್ ಚೌಕನವದವು, ದುಂಡ್ ದುಂಡನವದವು, ಕರ್ರನವು, ಇಷ್ಟಿಷ್ಟುದ್ದನವದವು. ನಿನಗೆ ಎಷ್ಟೋ ಬೇಕು ಕೇಳ ಕೊಡ್ತಾನೆ.
ಹ್ಯಾಂಗೊಂದು?
ಕ್ವಾಲಿಟಿ ಮ್ಯಾಗ ರೊಕ್ಕಲೆ ಐದ ಹತ್ತ ಹದಿನೈದು ಇಪ್ಪತ್ತ.
ಅಬ್ಬಾಬಾಬಾಬಾ, ಅದ್ರಾಗ ಒಂದು ಚಂದಂದು ನೋಡಿ ಕೊಡು ನೋಡೋಣ.
ಒಂದ್ ಹೈ ಕ್ಲಾಸ್ ಐತಿ ಬೆಣ್ಣಿದ ಕಡ್ಡಿ ಕೈಯಾಗ ಹಿಡ್ದು ಬಾಯಾಗ ಇಟ್ಕೊಂಡು ಜುರ್ರು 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 ಚೀಪಿದಿ ಅಂದ್ರ ಹಂಗ ತಟ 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 ಅಂತ ಬೀಳ್ತೈತ್ಲೆ ಬೆಣ್ಣಿ ರಸ.
ಹೌದೌದು, ಬಾಯಾಗ ಇಟ್ಕೊಂಡು ಜುರು ಜುರು ಚೀಪಿದ್ರ ಎಲ್ಲ ಕೆಳಗೆ ಬೀಳಂಗಿಲ್ಲ ರಸ.
ಆಹಾ, ಮೊದ್ಲ ಐಸ್ ಕ್ರೀಮ್ ಜಿನಿಗುಡ್ತಿರ್ತೈತಿ, ಕೇಳ್ತೈತನ್ಲಿ ಕಡ್ಡ್ಯಾಗಿಂದ ರಸ ಬಾಯಾಗ ಹೋಗೋ ತನಕ ಒಳಗೊಮ್ಮೆ ಹೊರಗೊಮ್ಮೆ ಒಳಗೊಮ್ಮೆ ಹೊರಗೊಮ್ಮೆ ಮಾಡೋದ.
ಅಷ್ಟು ಸ್ಟ್ರಾಂಗ್ ಐತೆ ನೀನು ಬರ್ಪು.
ಬೇರೆ ರಂಗ ದಾರಿ ಗುಟ್ಟ ಸೋರದ, ಮತ್ತ ಕಡ್ಡಿ ಕೈಯಾಗ ಹಿಡ್ಕೊಂಡ ತಕ್ಷಣ ಸೋರದ, ಬಾಯಾಗ ಇಟ್ಕೊಂಡ್ ಸೀಪ್ಲಿತ್ಕಿಂತ ಮೊದ್ಲ ಸೋರದ ಅಂತ ಬರ್ಪ್ ಮಾಡಿ ಏನ ನಂದ ನಂದ ಪಕ್ಕಾ ಪ್ಯೂವರ್ ಮಾಲ. ಬೇಕಂದ್ರ ನಂದ ತೆಗೆದು ನಿನ್ನ ಕೈಯಾಗ ಕೊಡ್ತಾನೆ, ಬೆಳತನಕ ಹಿಡ್ಕೊಂಡ್ ನಿಂದ್ರ ಸೋರಾಕ ಚಾನ್ಸ ಇಲ್ಲ. ಮತ್ತ ಬಾಯಾಗ ಇಟ್ಕೊಂಡು ಚೀಪಿದಿ ಅಂದ್ರ ಮಾತ್ರ ಐತಲ್ಲ, ತಡನ ಮಾಡಂಗಿಲ್ಲ, ಸೋರೇ ಬಿಡ್ತತಿ.
ಅಯ್ಯ ಮುಚ್ಕೊಂಡಿಂದ್ರ ನಿನ್ನ ಬಾಯಿ, ಬರೀ ತಟ ತಟ ಅನ್ನೋದಾತು, ಅದೇನ್ ರುಚಿನಾರ ಐತಿಲ್ಲೋ ಮಾರಯ್ಯ.
ಲೇ ಮದರಂಗಿ, ಅದ್ರ ರುಚಿ ಏನ್ ಕೇಳ್ತಿಲೇ ಅವನವನ, ಅದ್ರ ರುಚಿನ ನನ್ನ ಬಾಯಲ್ಲಿ ಹೇಳಂಗಿಲ್ಲ. ಬೇಕಂದ್ರ ಒಂದ್ ಸಲ ನನ್ನ ಬಾ ನಿನ್ನ ಬಾಯಾಗ ಇಟ್ಕೊಂಡ್ ನೋಡು, ಗೊತ್ತಾಕೇತಿ.
ಏನ್ಲಾ ಎಬಡೆ ಬಾಯಾಗ ಇಟ್ಕೊಂಡು ನೋಡೋದು?
ಬರ್ಪ್ಲೇ ಐಸ್ ಕ್ರೀಮ್ ನನ್ ನಿನ್ನ ಬಾಯಾಗ ಇಟ್ಕೊಂಡ್ ನೋಡು ಅಂದೆ. ಅಲ್ಲಲ್ಲೇ ಸುತ್ತಮುತ್ತ ಹಳ್ಳಿ ಹುಡುಗಿಯರ್ ಈ ಮೂರ್ತಿ ಮಾಮನ್ ಗಾಡಿ ಯಾವಾಗ ಬರ್ತೈತಿ, ಅವನು ನಮ್ಮ ಬಾಯಾಗ ಯಾವಾಗ ಇಟ್ಕೊಂಡೇವಿ ಅಂತ ಕಾಯ್ತಿರ್ತಾರ ಐಸ್ ಕ್ರೀಮ್ ತಿನ್ನಾಕ.
ಅಯ್ಯಯ್ಯ, ಬರೀ ಹುಡುಗಿಯರಷ್ಟ ಕಾಯ್ತಿರ್ತಾರನ, ಹುಡುಗರು ಕಾಯಂಗಿಲ್ಲನ?
ಅಲ್ಲಲ್ಲೇ ನಮ್ಮ ಹುಡುಗರು ಏನಿದ್ರು ಹೇಳ್ತಾನ ಕೇಳ, ಗಂಟ್ಲ ಮಠ ಸರಾಯ್ ಕುಡ್ದು ಬಾಯ್ ತುಂಬಾ ಗುಟ್ಕ ಹಾಕಂಡ್ ಎಲ್ಲರ ಸೈಡಿಗೆ ನಿಂತು ಒಂದೆರಡು ದಮ್ ಹೊಡಿ ಅಂದ್ರೆ ಹೊಡಿತಾರ. ಮೊದಲ ಅವ್ರ ಬಾಯಿ ಕೆಟ್ಟಿರ್ತಾವ, ಅವ್ರ ಐಸ್ ಕ್ರೀಮ್ ಎಲ್ಲ ತಿನ್ನಂಗಿಲ್ಲಲಿ. ಮತ್ತ ನೀವು ಹುಡುಗಿಯರ್ ಅದಿರಿ ನೋಡ, ಒಂದ್ ಸಲ ಕಡ್ಡಿ ಕೈಯಾಗ ಹಿಡದ ಬಾಯಾಗ ಇಟ್ಕೊಂಡ್ರಿ ಅಂದ್ರ ಮುಗಿದು ಹೋತ ಅವನವ್ನ. ಬೈಟೇಕಿಗೆ ಮೂರು ನಾಲ್ಕು ಬೇಕು ನಿಮ್ಮ ಅವ್ರು ನಿಮಗೆ.
ಹೌದೌದು, ಅದ್ರಾಗ ಒಂದು ಚಂದಂದ್ ನೋಡ್ಕೊಡು. ರೊಕ್ಕ ಅಂತೂ ಈಗಿಲ್ಲ, ಎಲ್ಲ ಸೇರ್ಸಿ ಲೆಕ್ಕದಾಗ ಬರ್ಕೋ, ಬಡ್ಡಿ ಸಮೇತ ಕೊಟ್ಟು ಮುಗಿಸ್ಬಿಡ್ತೀನಿ.
ಬ್ಯಾಡ ಬ್ಯಾಡ ಬ್ಯಾಡ, ನಿನ್ನ ಸುದ್ದಿನ ಬೇಡ, ಬಾರಿ ದೊಡ್ಡಕ್ಕಿದೀನಿ, ಬರೀ ಇದಾತ್ ನಿಂದ. ನೀ ಕೊಡೋದು ಬೇಡ, ನಾ ಇಸ್ಕೊಳ್ಳೋದು ಬೇಡ. ಸುಮ್ಮನ ಖಾಲಿ ಪೀಲಿ ನೋಡಿ ನಮ್ಮಂತವ್ರ ತಲಿ ಕೆಡೋದು ಬೇಡ. ನೀ ಹ್ಞೂ ಅಂದ್ರ ನಾನ್ ನಿನ್ನ ಮದುವೆ ಮಾಡ್ಕೊಂತೀನಿ. ಏನಂದಿ?
ಹ್ಮ್, ಮದ್ವೆ ಮಾಡ್ಕೊಳಕ ನಿಂತು ಬಿಟ್ಟ ನೀವ. ಆತ, ಇನ್ನೇನು ಮುಗಿಯಕ್ ಬಂತಲ್ಲ, ಮಾಡ್ಕೊಂಡ್ರಾತ. ಅಂದಂಗ ನಾನು ನೀನ್ ಹಿಂದಿಂದ ಅದ ಆಸೆ ಇಟ್ಕೊಂಡ ಹಿಂದ್ ಬಂದಿನ್ ನೋಡ ಮಾಮ.
ಹಗ್ಗ ಅವನವನ. ಲೇ ಮದರಂಗಿ, ಒಂದ್ ಐಸ್ ಕ್ರೀಮ್ ಬೇಡಲೇ, ಇಡೀ ಡಬ್ಬಿ ಪೂರ್ತಿ ತಿನ್ನು ನೀನ್ ಅವನವನು. ಮತ್ತ ನೀ ಏನ್ ಮತ್ತ ನೀ ಏನ್ ಕೇಳಿದ್ರೆ ಕೊಡಕ್ ನಾ ರೆಡಿನ ಅದೇನೆ.
ಅಷ್ಟು ನಂದ ಏನ್ ಕೇಳಿದ್ರು ಕೊಡ್ತಿ?
ಸದ್ಯಕ್ಕ ಈ ಈಗ ಒಂದು ಕಿಸ್ ಕೊಡ್ತಾನೆ.
ಕಿಸ್ ಕೊಡ್ತೀಯ?
ಹಾ
ಬೇಡ, ಕಿಸ್ ಜಸ್ಟ್ ಮಿಸ್ ಆಗ್ಬಿಡತ್ತೆ.
ಹೌದಾ? ಎಬ್ಸಿ ಬಿಡ್ರಿ ಸರ್.
ತುಮಕೂರ ಪೀಸ
ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡತಾರ ಕಿಸ. ಚಲುವಿನ ಚಿತ್ತಾರ ನಾವು ಹೋಗೋನು ಎತ್ತಾರ. ತುಮಕೂರ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡತಾರ ಕಿಸ. ಚಲುವಿನ ಚಿತ್ತಾರ ನಾವು ಹೋಗೋನು ಎತ್ತಾರ.
ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ. ಮನಿ ಒಳಗ ನೀ ನಿಂತು ಕೈಯನ್ನ ಮಾಡ್ತಿ, ಮನಿಯಾಗ ಯಾರಿಲ್ಲ ಬಾಮಾವ ಅಂತಿ. ಮನಿ ಒಳಗ ನೀ ನಿಂತು ಕೈಯನ್ನ ಮಾಡ್ತಿ, ಮನಿಯಾಗ ಯಾರಿಲ್ಲ ಬಾಮಾವ ಅಂತಿ. ಟಿಕ್ಕಳಿ ಟಿಕ್ಕಳಿ ನಮ್ಮೂರ ಓಕಳಿ, ಟಿಕ್ಕಳಿ ಟಿಕ್ಕಳಿ ನಮ್ಮೂರ ಓಕಳಿ, ಜಾತ್ರೆಗೆ ಬಾ ಹುಡುಗಿ, ಕೊಡ್ತೀನಿ ಬಂಗಾರ ಬಳಿ. ಏ ಹುಡುಗಿ,
ಏನ?
ಅವನ್ ಕೇಳು ಇಲ್ಲ, ಅಪ್ಪನ್ ಕೇಳು ಇಲ್ಲ, ಲವ್ ಆಗತ್ತೆ ನಿನ್ನಲ್ಲೇ, ಲವ್ ಆಗತ್ತೆ ನಿನ್ನಲ್ಲೇ.
ಲವ್
ನೀನೇನ್ ರಾಧ ಅಲ್ಲ, ನಾನೇನ್ ಕೃಷ್ಣ ಅಲ್ಲ, ಲವ್ ಆಗತ್ತೆ ನಿನ್ನಲ್ಲೇ, ಲವ್ ಆಗತ್ತೆ ನಿನ್ನಲ್ಲೇ. ತುಮಕೂರ ಪೀಸ ನೀ ಬಾಳ ನೈಸ, ಹೌದು ತುಮಕೂರ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೇಳ್ತಾರ ಕಿಸ್ಸ. ಲಾ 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 ಲಾ.
ಬಾ, ಹೋಗೋಣಂತ ಮನೆಗೆ.
ಟೈಮ್ ಆಗ್ಬಿಟ್ಟತ್, ಬಾ, ಬೇಡ.